ಧರ್ಮಸ್ಥಳದಲ್ಲಿ ಹದಿಮೂರನೆಯ ಸ್ಪಾಟ್ನಲ್ಲಿ ಸೀಕ್ರೆಟ್ ಕುತೂಹಲ ಜಾಸ್ತಿ ಆಗ್ತಾ ಇದೆ. ಕುತೂಹಲವನ್ನ ಮೂಡಿಸ್ತಾ ಇದೆ ಅನಾಮಿಕನ ನಡೆ. ಈಗ ಕಾಡ್ನಲ್ಲಿ ಇನ್ನೂ ಕೂಡ ಶೋಧ ಕಾರ್ಯ ಶುರುವಾಗಿಲ್ಲ. ಕುತೂಹಲ ಮೂಡಿಸಿದೆ ಅನಾಮಿಕನ ನಡೆ. ಹತ್ತನೇ ದಿನದ ಕಾರ್ಯಾಚರಣೆ ಇನ್ನೂ ಕೂಡ ಶುರುನೇ ಆಗಿಲ್ಲ. ಅನಾಮಿಕನಿಗಾಗಿ ಕಾಯ್ತಾ ಇರುವಂತಹ S I T S I T ಕಚೇರಿಗೆ ಈಗ ಆಗಮಿಸಿದ ಅನಾಮಿಕ. ಪಾಯಿಂಟ್ ನಂಬರ್ ಹದಿಮೂರು ಕಾರ್ಯಾಚರಣೆಗೆ ಕೌಂಟ್ಡೌನ್ ಶುರುವಾಗಿದೆ. S I T ಕಚೇರಿಗೆ ಈಗ ಅನಾಮಿಕ ದೂರುದಾರ ಆಗಮಿಸಿದ್ದಾರೆ. ವಕೀಲರ ಜೊತೆ ಆಗಮಿಸಿದಂತಹ ಅನಾಮಿಕ ದೂರುದಾರ S I T ಕಚೇರಿಯಿಂದ ಪಾಯಿಂಟ್ ನಂಬರ್ ಹದಿಮೂರಕ್ಕೆ ಹೋಗಬೇಕು. ಇನ್ನೂ ಕೂಡ ಕಾರ್ಯಾಚರಣೆ ಆರಂಭನೇ ಆಗಿಲ್ಲ. ಸಾಮಾನ್ಯವಾಗಿ ಪ್ರತಿದಿನವೂ ಕೂಡ ಹನ್ನೊಂದೂವರೆ ಅಷ್ಟೊತ್ತಿಗೆ ಶೋಧ ಕಾರ್ಯಾಚರಣೆ ಶುರು ಆಗ್ತಾ ಇತ್ತು. ಆದರೆ ಇವತ್ತು ಅನಾಮಿಕ ದೂರುದಾರ ಬರದೇ ಇದ್ದಂತಹ ಹಿನ್ನೆಲೆಯಲ್ಲಿ, ತಡವಾಗಿ ಬಂದಂತಹ ಹಿನ್ನೆಲೆ ಇನ್ನೂ ಕೂಡ ಕಾರ್ಯಾಚರಣೆ ಶುರುನೇ ಆಗಿಲ್ಲ. ತನ್ನ ವಕೀಲರ ಜೊತೆ ಅನಾಮಿಕ ದೂರುದಾರ S I T ಕಚೇರಿಗೆ ಈಗ ಬಂದಿರೋದು.
ಇದು Asianet news network ಪ್ರಸ್ತುತಿ.